Audio Jungle.
Sir, ಎಲ್ಲರಿಗೂ ನಮಸ್ಕಾರ. ನಾನು ಗೌಸ್ಪೀರ್ ಅಂತೇಳಿ, ಅಸಂಘಟಿತ ಮೆಕ್ಯಾನಿಕರ ಅಭಿವೃದ್ಧಿ ಸಂಘ, ಕೊಪ್ಪಳ ಜಿಲ್ಲೆ ಪ್ರಧಾನ ಶಾಖೆ ಗಂಗಾವತಿ. ಇದರಲ್ಲಿ ಭಾಳ ತೀರ ನಮ್ಮ ಕಾರ್ಮಿಕರು ಭಾಳ ಅಂದರೆ ಭಾಳ ಬಡವರಿದ್ದಾರೆ ಸರ್. ಗೌರ್ಮೆಂಟ್ ಕಡೆಯಿಂದ ಯಾವುದೇ ಸವಲತ್ತು 70 ವರ್ಷದಿಂದ ಯಾರಿಗೂ ಸಿಕ್ಕಿಲ್ಲ ಸರ್. ಅದಕ್ಕಾಗಿಯೇ ನಾವು ಒಂದು ರೇಟ್ ಬೋರ್ಡ್ ಚಾರ್ಟ್ ಅಂತ ಮಾಡಿದ್ವಿ ಸರ್. ರೇಟ್ ಬೋರ್ಡ್ ಚಾರ್ಟ್ ಅಂತ ಮಾಡಿ ರೇಟ್ ಬೋರ್ಡ್ ಚಾರ್ಟ್ನಲ್ಲಿ ನಾವು ಒಬ್ಬರು ಜಾಸ್ತಿ ಒಬ್ಬರು ಕಮ್ಮಿ ಆಗಬಾರ್ದು, ಎಲ್ಲರಿಗೆ ಒಂದೇ ರೇಟ್ ಆಗ್ಬೇಕಂತೇಳಿ ನಾವು ರೇಟ್ ಬೋರ್ಡ್ ಚಾರ್ಟ್ಲಿಂದ ನಾವು ಇದು ಮಾಡಿದ್ವಿ. ಎಲ್ಲ ನಮ್ಮೆಲ್ಲ ಸಂಘಟನೆಯವರು ಎಲ್ಲರೂ ಮೆಕ್ಯಾನಿಕ್ಸ್ ಎಲ್ಲ ಸೇರಿದಂಗೆಲ್ಲ ಸೇರಿದಂಗೆಲ್ಲ ಏ ಆಯ್ತಪ್ಪ ಇಷ್ಟೆಲ್ಲ ಮಾಡಿಬಿಟ್ರಿ ಒಂದು ಇದು ಈ ಸಂಘ ಮಾಡ್ರಿ ಅಂತ ಹೇಳಿದರು. ಆಯ್ತು ಅಂತೇಳಿ ಸಂಘ ಮಾಡಿದ್ವಿ. ಸಂಘ ಮಾಡಿದ ಮೇಲೆ ನಾವು ಮೊದಲು ಇದು ತಾಲೂಕಿನ ಸಂಘ ಮಾಡಿದ್ವಿ. ಎಲ್ಲ ಅಧಿಕಾರಿಗಳು ಇಷ್ಟು ಜನ ಇದ್ದಾರಪ್ಪ, ನೀವು ಜಿಲ್ಲಾ ಮಾಡ್ರಿ ಅಂತೇಳಿ ಹೇಳಿದ್ಮೇಲೆ ನಾವು ಗುಲ್ಬರ್ಗ ಡಿವಿಷನ್ನಾಗ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಸಂಘಟಿತ ಮೆಕ್ಯಾನಿಕರ ಅಭಿವೃದ್ಧಿ ಸಂಘ ಕೊಪ್ಪಳ ಜಿಲ್ಲೆ ಪ್ರಧಾನ ಶಾಖೆ ಗಂಗಾವತಿ ಅಂತೇಳಿ ನಾವು ಮಾಡಿದ್ವಿ ಸರ್. ಮಾಡಿದ ಮೇಲೆ ಅದೇ ಸಮಯದಲ್ಲಿ ಅಸಂಘಟಿತ ಅಂತ ನಾವು ಹೆಸರಿಡಾಕ ಅದೇ ಸಮಯದಲ್ಲಿ ಸಂತೋಷ್ ಲಾಡ್ ಅವರು ಮಾನ್ಯ ಇದು ಕಾರ್ಮಿಕ ಸಚಿವರು ಅದೇ ಟೈಮ್ನಾಗ ಅವರು ಒಂದು ಅಸಂಘಟಿತದ ಮಂಡಳಿ ತಯಾರು ಮಾಡಿದ್ರು. ಮಂಡಳಿ ತಯಾರು ಮಾಡಿದ ಮೇಲೆ ಆಯ್ತಪ್ಪ ನಮ್ದು ಒಳ್ಳೇದಾಯ್ತು ಇದು ಅಂತೇಳಿ ಆಮೇಲೆ ಗೌರ್ಮೆಂಟ್ ಕಾರ್ಡ್ ನೀವು ಅಸಂಘಟಿತ ಆಯ್ತು ಮಾಡ್ಕೊಳ್ರಿ ಅಂತ ನಮಗೆ ಹೇಳಿದ್ರು. ಆದ್ರೆ ಈ ಥರ ಬರ್ತದೆ ಸರ್. ಎಲ್ಲ ಮೆಕ್ಯಾನಿಕ್ಸಿಗೆ ಇದರಲ್ಲಿ ಯೋಜನೆಗಳು ಭಾಳಷ್ಟಿದಾವೆ ಸರ್. ಇದು ಗೌರ್ಮೆಂಟ್ ಕಾರ್ಡ್ ಸರ್. ಒಬ್ಬ ಸದಸ್ಯ ಒಬ್ಬ ಮೆಕ್ಯಾನಿಕ್ ಇದ್ರಾಗ ಬಂದು ಜಾಯಿನ್ ಆದರೆ ಇದರಲ್ಲಿ ಏನೇನು ಹೆಂಗೆ ಇರ್ತದೆ ಅಂದರೆ ಕಟ್ಟಡ ಕಾರ್ಮಿಕರಿಗೆ ಏನೇನು ಬೆನಿಫಿಟ್ಸ್ ಬರ್ತಾವ ಅದರಂತೆ ಇದರಲ್ಲಿ ಅಷ್ಟು ಬರ್ತಾವ ಸರ್ ಬೆನಿಫಿಟ್ಸ್.
ಮೆಕ್ಯಾನಿಕ್ ಅವ್ರಿಗೆ ಸಿಗ್ತಾವೆ.
ಮೆಕ್ಯಾನಿಕ್ ಅವ್ರಿಗೆ ಸಿಗ್ತಾವ ಸರ್. ಅಂದರೆ ಈಗ ಸದ್ಯ ಇಲ್ಲ ಸರ್. ಈಗ ಸ್ವಲ್ಪ ಸ್ವಲ್ಪ ಸಿಗ್ತಾವ ಸರ್. ಯಾಕೆ ಸ್ವಲ್ಪ ಸಿಗ್ತಾವ ಅಂದರೆ ಇದು ಹೊಸ ಮಂಡಳಿ ಸರ್. ಇದು ಹೊಸ ಮಂಡಳಿ. ಅದು ಯಾವುದು ಕಟ್ಟಡ ಕಾರ್ಮಿಕರದ್ದು ಹಳೆ ಮಂಡಳಿ. ನಮ್ದು ಮೆಕ್ಯಾನಿಕ್ರದ್ದು ಬೈಲನೇ ಇದ್ದಿಲ್ಲ ಸರ್. ಕರ್ನಾಟಕದಾಗೆ ಇದ್ದಿಲ್ಲ ಬೈಲ.
ನಾವು ನಮ್ಮ ರವಿ ಬೋಸ್ ಅವರು ಗುಲ್ಬರ್ಗಕ್ಕೆ ಹೋದಾಗ ಅಲ್ಲಿ ಅಧಿಕಾರಿಗಳು ನಮಗೆ ಹೇಳಿದ್ರು, ನಿಮ್ಮ ಮೆಕ್ಯಾನಿಕ್ರದ್ದು ಬೈಲ ಇಲ್ಲ, ನೀವು ಬೈಲ ನೀವೇ ರೆಡಿ ಮಾಡಬೇಕು, ನಿಮ್ಗೊಂದು ಶಾಂಪಲ್ ಬೈಲ ಕಟ್ಟಡ ಕಾರ್ಮಿಕರದ್ದು ಕೊಡ್ತೀವಿ ನಾವು, ಅದು ತಗೊಂಡು ನೀವು ನಿಮಗೆ ನಿಮ್ಮ ಸವಲತ್ತುಗಳು ಏನೇನಾದೋ ಅದ್ರಾಗ ಹಾಕ್ಯಂದು ಬೈಲ ರೆಡಿ ಮಾಡ್ರಿ ಅಂತ ಹೇಳಿದ್ರು. ಕರ್ನಾಟಕದಾಗ ಅಸಂಘಟಿತ ಒಳಗಡೆ ಬೈಲ ರೆಡಿ ಮಾಡಿದ್ದು ನಮ್ಮ ಎಲ್ಲ ಸಂಘಟನೆ ಸರ್. ನಮ್ಮೆಲ್ಲ ಬಾಡಿ ಮೆಂಬರ್ಸ್ ಆಗಲಿ, ನಮ್ಮ ಎಲ್ಲ ಮೆಂಬರ್ಸು ನಮಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟರು ಸರ್. ಆ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಸಂಘ ಇಲ್ಲಿ ಮಟ್ಟ ಬೆಳೆಯಕ್ಕೆ ಸಾಧ್ಯ ಆಯಿತು. ಇನ್ಮೇಲೆ ಇದು ನೀವು ಕೂಡ ನಮಗೆ ಇಷ್ಟೆಲ್ಲ ನಾವು ಮಾಡಿದೀವಿ ಅಂತೇಳಿ ನೀವು ಒಂದು ಮನಸ್ಸಿನಾಗ ಇಟ್ಕೊಂಡು ನಮಗೆ ಏನು ನೀವು ನಿಮಗೆ ಇದಾಗುತ್ತೆ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಹೇಳ್ರಿ ಸರ್. ನಾವು ನಿಮ್ಮ ತಲೆ ಯಾಕೆ ಬಂದ್ವಿ ಅಂದರೆ, ಒಂದು ವರ್ಷ ಆಗಿತ್ತು ನಮ್ಮದು ಇದು ರಿಜಿಸ್ಟ್ರೇಷನ್ ಮಾಡಿ ಸಂಘ, ಒಂದು ವರ್ಷ ಆಗಿತ್ತು ಸರ್. ನಾವು ಒಂದು ವರ್ಷ ಆದಮೇಲೆ ಇವಾಗ ಮಾಡೋಣ ಅವಾಗ ಮಾಡೋಣ ಅಂತಂತಂದರೆ ಇದರಲ್ಲಿ ಕಾಳಾದ್ಮೇಲೆ ಇಬ್ಬರು ಇದಾರ ಡೆತ್ ಆಗ್ಯಾರ ಸರ್. ನಮ್ಮ ಮೆಕ್ಯಾನಿಕ್ಸ್ ಇಬ್ಬರು ಡೆತ್ ಆಗ್ಯಾರ. ಒಬ್ಬರು ಇವರು ಯಾರು ಟ್ಯಾಕ್ಟ್ರಿ ಮೆಕ್ಯಾನಿಕ್ ನಜೀಬ್ ಭಾಯ್ ಅಂತೇಳಿ, ಇನ್ನೊಬ್ಬರು ಜಹೀರ್ ಅಬ್ಬಾಸ್ ಅಂತೇಳಿ, ಅವರಿಬ್ಬರು ಡೆತ್ ಆಗ್ಯಾರ. ಅವರಿಗೆ ನಾವು ಅಮೌಂಟ್ ಬರ್ತಾವೆ ಸರ್ ಗೌರ್ಮೆಂಟ್ಲಿಂದ, ನಮಗೆ ಒಂದು ಐತಲ್ಲ ಪಾಂಪ್ಲೆಂಟ್ ಕೊಟ್ಟಾರ್ರಿ, ಅದು ಅವರಿಗೆ ಸಹಾಯಧನ ಬರ್ತಾವ್ರಿ. ಅದರಲ್ಲಿ ಯೋಜನೆ ಒಳಗಡೆ ಏನೇನು ಕೊಟ್ಟಾರ ಸರ್ ಅಂದರೆ, ಅಸಂಘಟಿತ ಒಳಗಡೆ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಡೆತ್ ಆದರೆ 5 ಲಕ್ಷ ಕೊಟ್ಟಾರ ಸರ್. ಆಮೇಲೆ ಹೆರಿಗೆ ಭತ್ತ ಕೊಟ್ಟಾರ ಸರ್. ಅದರಲ್ಲಿ ಒಂದು ಇದು ಕೊಟ್ಟಾರ ಸರ್ ಪಾಂಪ್ಲೆಂಟ್. ಅವಾಗ ನಾವು ಹೊಸದಾಗಿ ಸಂಘ ಮಾಡಿದಾಗ ಸರ್ ಏನಾಯ್ತು, ಅವರು ನಾವು ಎಲ್ಲ ರೀತಿಯಿಂದ ನಮಗೆ ಕೇಳಿದ್ರು ಗುಲ್ಬರ್ಗ ಅಧಿಕಾರಿಗಳು, ನಾವು ಹೊಸ ಮಂಡಳಿ ತಯಾರಾಗೈತಪ್ಪ, ನಿಮ್ದು ಏನೇನಿದ್ರೆ ಕೊಡ್ರಿ, ನಿಮ್ದಲ್ಲಿ ಏನಿದಾವ ನೀವು ಅಂದ್ರೆ ಇದರಲ್ಲಿ ನಿಮ್ಗೆ ಎಷ್ಟು ಜನ ಬರ್ತೀರಿ ನೀವು ಮೆಕ್ಯಾನಿಕ್ನಾಗ ಅಂತ ಕೇಳಿದ್ರು ಅವರು. ಯಾರು ಅಧಿಕಾರಿಗಳು. ಕೇಳಿದಾಗ ನಾವೇನು ಮಾಡಿದ್ವಿ, ಆಯ್ತು ಸರ್ ಇಷ್ಟೆಲ್ಲ ಬರ್ತೀವಿ ಅಂತೇಳಿ ಮೆಕ್ಯಾನಿಕ್ ಹಿಡಿದು ಟಿಂಕರು, ಪೇಂಟ್ರು, ವಾಟರ್ ವಾಶ್ನಾಥ, ಆಮೇಲೆ ಗ್ಯಾಸ್ ವೆಲ್ಡಿಂಗ್ನಾಥ, ಸ್ಪ್ರೇ ಪೇಂಟರು, ರೆಗ್ಜಿನ್ ವರ್ಕ್ನವರು ಇವರೆಲ್ಲ ಬರ್ತಾರಂತ ಅವ್ರಿಗೆ ನಾವು ಲೀಸ್ಟ್ ಕೊಟ್ಟಿವಿ ವಿತ್ ಮೆಕ್ಯಾನಿಕ್ ಸೇರಿ. ಅವ್ರು ಏನು ಮಾಡ್ಬಿಟ್ಟ ಗುಲ್ಬರ್ಗಲ್ಲಿದ್ದ ಹಿಡಿದು ಬೆಂಗಳೂರಿಗೆ ಕಳ್ಸ್ಯಾರ ಸರ್. ನಾವು ಕೊಟ್ಟಿದ್ದ ಲೀಸ್ಟು. ಅವ್ರು ಹೊಸ ಮಂಡಳಿ ಅಲ್ರಿ, ಎಲ್ಲ ರೀತಿಯಿಂದ ಅದ್ರಾಗ ಹಾಕ್ಯಾರ. ಹಾಕಿದ್ಬಿಟ್ಟು ಮೆಕ್ಯಾನಿಕ್ ತೆಗೆದ್ಬಿಟ್ಟಾರ. ಅದ್ರಾಗ ಮೆಕ್ಯಾನಿಕ್ ಅಂತೇಳಿ ಹೆಸರೇ ಇಲ್ಲ ಎದ್ರಾಗ ಪಾಂಪ್ಲೆಂಟ್ನಾಗ. ನಾವು ಕೇಳಿದ್ವಿ, ಏನು ಸರ್ ಇದ್ರಾಗ ನಮ್ದು ಮೇನ್ ಅಂದ್ರೆ ಮೆಕ್ಯಾನಿಕ್, ಮೆಕ್ಯಾನಿಕ್ ಅಂದ್ರೆ ಗಿಡದ ಬಡ್ಡೆ, ಬಡ್ಡೆ ಬೇರು, ಇವರೆಲ್ಲ ಗಿಡದೆಲ್ಲ ಕೊಲ್ಲಿಗಳು ಸರ್. ಏನ್ ಸರ್ ನೀವು ಇದು ಹಾಕಿಲ್ಲ ಅಂದ್ರೆ, ಅದೆಲ್ಲ ಆ್ಯಕ್ಟಲ್ಲಿ ಇದೆ ಅಂದ್ರೆ ಅಧಿಕಾರಿಗಳು, ಇಲ್ಲ ಸರ್ ಇದ್ರೆ ಆ್ಯಕ್ಟಲ್ಲಿ ಇದ್ರೆ ಇದರಲ್ಲಿ ನೀವು ಯೋಜನೆ ಅಂತ ಕೊಟ್ಟಿರಲ್ಲ ಇದ್ರಾಗ ಮತ್ತೆ ನೀವು ಆ್ಯಕ್ಟಲ್ಲಿ ಅದು ಬುಕ್ದಾಗಿರ್ತದೆ. ಆಕ್ಸಿಡೆಂಟ್ ಆಗಿ ಸತ್ತಾನ ಆತನ ಗಂಡ ಏನ ನನ್ನ ಗಂಡ ಒಂದು ಮೆಕ್ಯಾನಿಕಲ್ ಕಾರ್ಡ್ ಮಾಡೋಣ ಅಂತೇಳಿ ಹೋಗ್ತಾ ಅಮ್ಮ ಹೆಂಡ್ತಿ, ಇದ್ರಾಗ ಮತ್ತೆ ಇಲ್ಲಲ್ಲ ಅಂತ ಕೇಳಕ್ ಕೇಳ್ತಾರಲ್ಲ ಸರ್. ಕೇಳಿದಾಗ ನಿಮ್ಮ ಎಲ್ಲ ಅಧಿಕಾರಿ ತಲೆ ಇದು ಎಲ್ಲ ಆಫೀಸ್ನಾಗ ನಿಮ್ಮ ನೋಟಿಸ್ ಬೋರ್ಡ್ನಾಗ ಇರ್ತೈತಲ್ಲ ಸರ್ ಅಂತ ಕೇಳಿದೆ, ಹೌದು ಇರ್ತೈತೆ. ಅವಾಗ ಮೆಕ್ಯಾನಿಕ್ ಅಂದ್ರೆ ಇದ್ರಾಗ ಇರಂಗಿಲ್ಲ ಸರ್. ಆನ್ಲೈನಾಗ ನಾವು ಹೊಡೆದು ನೋಡಿದ್ವಿ, ಅವರು ಮಂಡಳಿ ತಯಾರು ಮಾಡಿ ಆನ್ಲೈನ್ ಹೊಡೆದು ನೋಡಿದ್ರೆ ಬರ್ತಾ ಇಲ್ಲ. ನಾವು ಹೋಗಿ ಹೇಳಿದ್ರೆ ಅವ್ರೇನು ಮಾಡಿದ್ರು ಸರ್, ಇಲ್ಲ ಇಲ್ಲ ನೀವು ಬಂದಿದ್ದು ಬೇಸಾಯ್ತು, ಇದು ನೀವು ಮಾಡ್ತಿರೋದು ಕೆಲಸ ಇಡೀ ಕರ್ನಾಟಕ ಜನಕ್ಕೆ, ಕರ್ನಾಟಕ ಮೆಕ್ಯಾನಿಕರಿಗೆ ಇದನ್ನು ಸಲ್ತದೆ, ಒಳ್ಳೆ ಕೆಲಸ ಮಾಡಿ ನಿಮ್ಮದು ಲೆಟರ್ ಪ್ಯಾಡ್ನಾಗ ಕೊಡ್ರಿ ಅಂದ್ರೆ ಲೆಟರ್ ಪ್ಯಾಡ್ನಾಗ ನಾವು ಬರ್ಕೊಟ್ಟಿವಿ ಸರ್. ಬರ್ಕೊಟ್ಟ ಮೇಲೆ ಅವರು ಇನ್ನೂ ನಾವು ಗಂಗಾವತಿ ಮುಟ್ಟಿಲ್ಲ, ಇನ್ನು ಗಂಗಾವತಿ ಮುಟ್ಟಿಲ್ಲ. ಅವ್ರು ಒಳ್ಳೆ ಒಳ್ಳೆ ಅಧಿಕಾರಿ ಸಿಕ್ಕರು, ಚಿದಾನಂದ ಸರ್ ಅಂತೇಳಿ ದೊಡ್ಡ ಅಧಿಕಾರಿ ಅವರು, ಹಿರಿಯ ಅಧಿಕಾರಿ ಅವರು. ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಒಳ್ಳೇದಾಯ್ತಪ್ಪ, ನಾವು ಹೊಸ ಮಂಡಳಿ ಮಾಡೀವಿ, ನಮಗೆ ಇದ್ರ ಬಗ್ಗೆ ಅಷ್ಟು ಇದ್ದಿದ್ದಿಲ್ಲ, ಆಯಿತು ನೀವು ಮಾಡಿದ್ದು ಇದು ಇಡೀ ಕರ್ನಾಟಕ ಸಲ್ತೈತಿದ್ದು, ಆಯಿತು ನೀವು ಹೋಗ್ರಿ ಅಂತೇಳಿ ಅವ್ರು ನಮಗೆ ಕಳಿಸಿದ್ರು ಸರ್. ಕಳಿಸಿದ ತಕ್ಷಣ ಇನ್ನೂ ನಾವು ಗಂಗಾವತಿ ಇನ್ನೂ ಟ್ರೈನ್ ಇಳಿದಿಲ್ಲ, ಅವರೇ ಆನ್ಲೈನೇ ಬಂದೈತೆ ನೋಡ್ರಿ ಸರ್ ಅಂತ ಫೋನ್ ಮಾಡಿದ್ರು. ಅದೇ ಅಧಿಕಾರಿ ಫೋನ್ ಮಾಡಿದ್ರು. ಆಮೇಲೆ ಇದು ಕೊಪ್ಪಳ, ಇದು ಸುಧಾ ಮೇಡಮ್ ಅಂತಿದ್ದಾರೆ ನಮ್ಮ ಕಾರ್ಮಿಕ ಅಧಿಕಾರಿಗಳು ಅವರು ಆಮೇಲೆ ಎಲ್ಲ ರೀತಿಯಿಂದ ಅಧಿಕಾರಿಗಳು, ಆಮೇಲೆ ನಮ್ಮ ಗಂಗಾವತಿ ತಾಲೂಕು ಅಧಿಕಾರಿಗಳು ಇದ್ದಾರೆ ಅಶೋಕ್ ಸರ್ ಅಂತೇಳಿ, ಅವರೆಲ್ಲ ನಮಗೆ ಸಹಕಾರ ಕೊಟ್ಟಾರ. ಸಹಕಾರ ಕೊಟ್ಟಾರಿಗೆ ಕೊಟ್ಟಾರ ಅಂತ ಹೇಳ್ಬೇಕು ಸರ್. ಯಾರು ಕೊಟ್ಟಿಲ್ಲ ನಾನೇ ಹೇಳ್ತೀನಿ ಕೊಟ್ಟಿಲ್ಲ ಅಂತೇಳಿ. ಅವರೆಲ್ಲ ಸಹಕಾರ ಕೊಟ್ಟ ಮೇಲೆ ಅದು ನಾವು ಲೆಟರ್ ಪ್ಯಾಡ್ ಹೋಗಿ ಅಲ್ಲಿ ಕೊಟ್ಟ ಮೇಲೆ ಈಗ ಹೊಸ ಪಾಂಪ್ಲೆಂಟ್ ಮೆಕ್ಯಾನಿಕ್ ಅಂತ 19ನೇ ನಂಬರ್ ಬಂದಿದೆ ಸರ್. 19ನೇ ನಂಬರ್ನಾಗ ಹೊಸ ಮೆಕ್ಯಾನಿಕ್ ಅಂತ ಬಂದಿದೆ. ಅದು ನಮಗೆ ಎಲ್ಲರಿಗೆ ಹಿಗ್ಗು ಸರ್, ಎಲ್ಲರಿಗೆ ಸಂತೋಷ. ಯಾಕಂದ್ರೆ ಒಂದು ಗೌರ್ಮೆಂಟ್ ಪಾಂಪ್ಲೆಂಟ್ನಾಗ ನಿಮಗೆಲ್ಲ, ನೀವೆಲ್ಲ ಪತ್ರಿಕಾ ಮಾಧ್ಯಮದವರು, ನೀವೆಲ್ಲ ಮಿತ್ರರಿದ್ದೀರಿ ಸರ್, ನಮಗೆ ಆತ್ಮೀಯರಿದ್ದೀರಿ, ನಿಮಗೆ ಗೊತ್ತು ಒಂದು ಗೌರ್ಮೆಂಟ್ನಾಗ ಏನಾದ್ರು ಚೇಂಜ್ ಮಾಡ್ಬೇಕಂದ್ರೆ ಎಷ್ಟು ತ್ರಾಸ ಆಗುತ್ತೆ ಅನ್ನೋದು ನಿಮಗೆ ಗೊತ್ತೈತೆ. ಅಂಥದ್ರಲ್ಲಿ ಇದರಲ್ಲಿ ಮೊದಲನೇ ಪಾಂಪ್ಲೆಟ್ ಅವರು ಮೊದಲನೇ ಪಾಂಪ್ಲೆಟ್ನಾಗ ಸರ್ ಅವ್ರು 70 ಲಕ್ಷ ಗೌಸೂರೆ ಇದು ಇಡೀ ಕರ್ನಾಟಕದ ಪಾಂಪ್ಲೆಟ್ ಹಂಚಿಬಿಟ್ಟಿನಿ ಅಂದರು ದೊಡ್ಡ ಅಧಿಕಾರಿ ಚಿದಾನಂದ ಸರ್. ನಾನಂದೆ ಅದಕ್ಕೆ ನಾನೇನು ಮಾಡಿ ಸರ್, ನನಗೆ ಇದ್ರಾಗ ಮೆಕ್ಯಾನಿಕ್ ಅಂತ ಬೇಕು ಅಂತೇಳಿ ಹೇಳಿನಿ ಸರ್. ಇದ್ರಾಗ ಇಷ್ಟೆಲ್ಲ ಮಾಡಲ್ಲ ಸರ್, ಇದ್ರಾಗ ಮೆಕ್ಯಾನಿಕ್ ಅಂತ ಇಲ್ಲ ಸರ್, ಮೆಕ್ಯಾನಿಕ್ ಅಂತ ಇಲ್ಲೇ ಇಲ್ಲ, ಒಳ್ಳೆ ಇಲ್ಲ, ಬಾಕಿ ಎಲ್ಲ ಇದಾವೆ ಸರ್. ಅದಕ್ಕಾಗಿ ನಾವೇನು ಮಾಡಿದ್ವಿ, ಒಂದು ಲೆಟರ್ ಪ್ಯಾಡ್ನ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿ ಚಿದಾನಂದ ಸರ್ ಸಿಕ್ಕರು. ಅವರು ಆಯ್ತು ನಾನು ಮಾಡ್ತೀನಿ ನೀವು ಹೋಗ್ರಿ ಅಂದ್ರು. ಮಾಡಿದ್ಮೇಲೆ ಈಗ 19ನೇ ಕಾಲಮ್ನಾಗ ಹೊಸ ಪಾಂಪ್ಲೆಟ್ ಸರ್, 19ನೇ ಪಾಂಪ್ಲೆಟ್ನಾಗ 19ನೇ ನಂಬರ್ನಾಗ ಮೆಕ್ಯಾನಿಕ್ ಅಂತ ಬಂದಿದೆ ಸರ್. ಇದು ಎಲ್ಲರಿಗೂ ಈ ಥರ ಸಹಕಾರ ಇದ್ದಿದ್ದಕ್ಕೆ ಸರ್ ಇಷ್ಟೆಲ್ಲ ಮಾಡೀವಿ. ಆಮೇಲೆ ನಮ್ಮ ಎಲ್ಲ ಇವ್ರು ಏನು ಬಾಡಿ ಮೆಂಬರ್ಸ್ ಇದ್ದಾರಲ್ಲ ಸರ್, ಕೈಸರ್ ಭರಣಿ, ರಿಯಾಜ್ ಅಹಮದ್, ಆಮೇಲೆ ಇವರೆಲ್ಲ ಇದಾರಲ್ಲ ಸರ್, ನಮ್ಮೆಲ್ಲ ಓಂಕಾರ, ಇವರೆಲ್ಲ ನಮ್ಮ ವಿಜ್ಜಣ್ಣ. ನನಗೆ ಏನಾನ ತ್ರಾಸಾದರೆ, ನನಗೆ ಏನಾನ ಸ್ವಲ್ಪ ತೊಂದರೆ ಆದರೆ, ನನಗೆ ಏನಾನ ಇದಾದರೆ ನಾನು ವಿಜ್ಜಣ್ಣವ್ರಿಗೆ ಒಂದು ಮಾತು ಕೇಳ್ತೀನಿ, ಏನಣ್ಣ ಹಿಂಗಾಗೈತೆ, ಏ ನಾನು ಇದ್ದೀನಪ್ಪ ನೀನು ಮಾಡು, ನಾನು ಇದ್ದೀನಿ ಅಂತ ಹೇಳಿ. ಇಷ್ಟೆಲ್ಲ ಮಾಡಿದಕ್ಕೆ ನಮಗೆಲ್ಲ ಒಳ್ಳೇದು ಇದಾಗೈತೆ. ನಿಮಗೇನಾನ ನಮಗೆಲ್ಲ ರೀತಿಯಿಂದ ಒಳ್ಳೇದಾಗೈತೆ ಸರ್. ನಮಗೇನಪ್ಪ ಅಂದರೆ ಬಡವರಿಗೆ ಬಗ್ಗರಿಗೆ ಇದರಲ್ಲಿ ಇನ್ನೂ ಡಾಕ್ಯುಮೆಂಟ್ಸ್ ಇನ್ನ ಈಗ ಟೋಟಲ್ 201 ಮಂದಿ ಇವೆಲ್ಲ ನಾವೆಲ್ಲ ಕಾರ್ಡ್ ಕೊಟ್ಟಿವಿ ಸರ್. 201 ಮಂದಿಗೆ ಮಾಡಿಸಿವಿ. ಕರ್ನಾಟಕದಾಗ ಯಾರು ಮಾಡಿಸಿಲ್ಲ ಸರ್. ಇಡೀ ಕರ್ನಾಟಕದಾಗ ಅಧಿಕಾರಿಗಳು ವರ್ಗ ಹೇಳಿದ್ರು 201 ಮಾಡಿ 201 ಮಂದಿ ಒಬ್ಬ ಮೆಂಬರ್ ಬಂದು ನಮ್ಮಲ್ಲಿ ಸೇರ್ಪಡೆ ಹಾಕಾಗ 14 ಫೋಟೋ, 8 ಆಧಾರ್ ಕಾರ್ಡ್ ಜಿರಾಕ್ಸು, 4 ಬ್ಯಾಂಕ್ ಪಾಸ್ಬುಕ್ ಜಿರಾಕ್ಸು, 4 ರೇಷನ್ ಕಾರ್ಡ್ ಜಿರಾಕ್ಸು, ಆಮೇಲೆ ಅದೊಂದು ಬ್ಲಡ್ ಗ್ರೂಪ್. ಪ್ರತಿಯೊಬ್ಬ ಮನುಷ್ಯ ನಮ್ಮಲ್ಲಿ ಬರ್ತಾನಂದ್ರೆ ಬ್ಲಡ್ ಗ್ರೂಪ್ ನಾನು ಅದು ಒಬ್ಬರು ಅಧಿಕಾರಿ ಹೇಳಿದ್ರು ಸರ್, ನಿಮ್ಮ ಕಡೆ ಅದು ಇಟ್ಕೊಳ್ರಿ, ಯಾಕಂದ್ರೆ ನಿಮ್ಮ ಮೆಕ್ಯಾನಿಕ್ ಫೀಲ್ಡ್ ಯಾವುದೇ ರೀತಿಯಿಂದ ಇದಾಗುತ್ತಲ್ಲ, ಬ್ಲಡ್ ಗ್ರೂಪ್ ಇದ್ರೆ ಪ್ರತಿಯೊಬ್ಬ ಮನುಷ್ಯಕ್ಕೆ ಬೇಕಾಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಬ್ಲಡ್ ಗ್ರೂಪ್
ಇರಲಿ ಇರಲಿ, ನೀ ಹೇಳು.
ಬ್ಲಡ್ ಗ್ರೂಪಿಂದು ಎಲ್ಲ ಮಾಡಿ ಸರ್. ಆಮೇಲೆ ಈಗ ಏನೇ ಇದ್ರೂ ನಮ್ಮ ಇವರೆಲ್ಲ ಮೆಂಬರ್ಸ್ ಸಾಥ್ ನನಗೆ ಕೊಟ್ಟಿದ್ದಕ್ಕೆ, ನನಗೆ ಒಂದು ಜಿಲ್ಲಾಧ್ಯಕ್ಷ ಅಂತ ಮಾಡಿದಕ್ಕೆ ನನಗೊಂದು ಏನಪ್ಪ ಖುಷಿ ಇತ್ತು, ಹೆಮ್ಮೆ ಹೆಮ್ಮೆ ಆಗೈತೆ. ಹೆಮ್ಮೆ ಅಂದರೆ ಪೂರ ಹೆಮ್ಮೆ ಆಗೈತೆ. ಈಗ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ.
ಇರಲಿ.
ಏನಂದ್ರೇನು ಈ ನಮಗೆ ಇದು ಸಂಘ ಮಾಡಬೇಕು, ಯೂನಿಯನ್ ಮಾಡ್ಬೇಕಂತ ನಾವು ಬೇಕಂತೇಳಿ ನಾವು ಮಾಡಿದವರಲ್ಲ ಸರ್. ಇದು ಯಾವುದೋ ಒಂದು ರೇಟ್ ಬೋರ್ಡ್ ಅಂತ ಮಾಡಿದೀವಿ. ಆ ರೇಟ್ ಬೋರ್ಡ್ಲಿಂದ ಹಿಂಗ ನಮ್ಮ ಜನಗಳು ಎಲ್ಲ ಕಲ್ತು ಬಿಟ್ರು. ಈಗ ಇನ್ನ ನಮ್ಮ ಮಕ್ಕಳಿಗೆ ಅದ್ರಾಗ ಏನು ಸ್ಕಾಲರ್ಶಿಪ್ ಇಲ್ಲ ಸರ್. ಒಂದನೇ ತರಗತಿಯಿಂದ ಇದ್ರಾಗ ಸ್ಕಾಲರ್ಶಿಪ್ ಇಲ್ಲ. ಆಮೇಲೆ ಇವರು ಬರೀ ಡೆತ್ತಿಗೆ ಒಂದೇ ಇದ್ರಾಗ ನಮಗೆ ಬರೀ ಇನ್ಸೂರೆನ್ಸು ಆ ಟೈಪ್ ಕೊಟ್ಟಾರ. ನಮಗೆ ನಾರ್ಮಲ್ ಕಾಮನ್ ಜೀವನಕ್ಕೆ ಇದರಲ್ಲಿ ಏನಿಲ್ಲ. ಅಂದರೆ ಗೌರ್ಮೆಂಟ್ಲಿಂದ ನಮಗೆ ಸವಲತ್ತು ಬೇಕಂತೇಳಿ ನಾವು ನಿಮ್ಮ ಎಲ್ಲರ ಮುಖಾಂತರ ನಿಮಗೆ ನಾವು ಕೇಳ್ಕೊಂತೀವಿ ಸರ್.
ಗೌರ್ಮೆಂಟಿಂದ ಸವಲತ್ತು ಮಾಡಿ ಕೇಳ್ಕೊಳೋದು ಕೇಳ್ಕೊಳೋದು.
ಅದು ಸ್ವಲ್ಪ ನೀವು ನಮಗೆ ಸಾಥ್ ಮಾಡಿ. ಇಡೀ ನಮ್ಮ ಕೊಪ್ಪಳ ಜಿಲ್ಲೆ ಕಾರ್ ಮೆಕ್ಯಾನಿಕರಲ್ಲ ಸಲ ಅಂತಲ್ಲ ಸರ, ಇಡೀ ಕರ್ನಾಟಕ ಮೆಕ್ಯಾನಿಕರಿಗೆ, ಇಡೀ ಕರ್ನಾಟಕ ಮೆಕ್ಯಾನಿಕರೇ, ಕರ್ನಾಟಕ ಮಕ್ಕಳಿಗೆ, ಕರ್ನಾಟಕ ಅವ್ರವ್ರ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಸರ್, ಅವ್ರು ಎಲ್ಲರಿಗೆ ಒಂದು ಸಹಕಾರ ಆಗುತ್ತೆ ಸರ್. ಸರ್ 70 ವರ್ಷದಿಂದ ಯಾರು ಒಂದು ಕಾರ್ಮಿಕ ಅಧಿಕಾರಿ ಕಡೆಯಿಂದ, ಆಮೇಲೆ ಕಾರ್ಮಿಕ ಇಲಾಖೆ ಕಡೆಯಿಂದ ಯಾರು ಏನು ಕೊಟ್ಟಿಲ್ಲ ಸರ್. ಯಾರನ್ನ ಕೊಟ್ಟಿದ್ದು ಏನನ್ನ ನಿರ್ದರ್ಶನ ಇದ್ರೆ ಹೇಳಿ, ನಾನು ಒಪ್ಕೊಂತೀನಿ.
ಐತೆ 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 ಐತಲ್ಲ
ಓಕೆ.
ಇಲ್ಲ ಕರೆಕ್ಟ್.
ಐತೆ.
ನಾನು ಅವ್ರು ಏನನ್ನ ನಿರ್ದರ್ಶನ ಯಾರನ್ನ ಕೊಟ್ಟಿದ್ದು 70 ವರ್ಷದಿಂದ ನಮ್ಮ ಕೊಪ್ಪಳ ಡಿಸ್ಟ್ರಿಕ್ನಾಗ ಕಾರ್ಮಿಕ ಆಫೀಸ್ನಿಂದ ಯಾರು ಏನು ಕೊಟ್ಟಾರ ಸರ್ ನಮಗೆ? ಒಂದೇನೋ ಪ್ಲಾಟ್ ಕೊಟ್ಟಾರ, ಒಂದೇನೋ ಜಾಗ ಕೊಟ್ಟಾರ, ಒಂದೇನ ಅಟ್ಲೀಸ್ಟ್ ಯಾವ್ದೋ ಒಂದು ಕಾರ್ಡ್ ಕೊಟ್ಟಾರ. ಈಗ ಕಾರ್ಡ್ ಬಂದವ, ಇಲ್ಲಿ ಅಧಿಕಾರಿಗಳು ಸ್ವಲ್ಪ ಬಂದು ಮಾಡ್ಬೇಕು ನಮಗೆ.
ಇನ್ನೊಂದೀಗ.
ಹ್ಞೂ.
ಸ್ವತಃ ನಾವೇ ಖರೀದಿ ಮಾಡಿ ಸರ್ಕಾರಕ್ಕೆ ಕೊಟ್ಟು ಇನ್ನವರೆಗೆ ಅದು ನಡಿಬರಿ ಬರೀ ಕೆಲಸ. ಆ ಥರ ಕಾರ್ಮಿಕರನ್ನ ತೀವ್ರ ಶೋಷಣೆ, ತೀವ್ರ ಶೋಷಣೆ. ಈಗ ಈ SEZ ಮತ್ತು ಸ್ಪೆಷಲ್ ಎಕಾನಮಿ ಜಾರಿ ಆದಮೇಲೆ ಶೋರೂಮ್ಗಳು ಎಲ್ಲ ಮೆಗಾ ಶೋರೂಮ್ಗಳು ಬಂದಮೇಲೆ ನಮ್ಮ ಜೀವಗಳ ಮೇಲೆ ಭಾಳ ವ್ಯತಿರಿಕ್ತ ಪರಿಣಾಮ ಬೀರ್ಬಿಡ್ತು. ಅದರಲ್ಲಿದ್ದ ನಾವು ಈ ಸಂಘಟನೆ ಅನ್ನೋದು ನಮಗೆ ಭಾಳ ನೋವಿನ ಸಂಗತಿ ಆಗ್ಬಿಟ್ಟಿದೆ. ಯಾಕಂದರೆ ನಾವು ಏನು ಕೇಳಿದ್ರು ಇಲ್ಲಿ ಬರ್ತಾ ಇಲ್ಲಲ್ಲಪ್ಪ ಅನ್ನೋದಕ್ಕೆ ನಾನು ಒಂದು ಸಂಘಟನೆ ಸೇರಿ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಾನು ಮೊದಲೇ CPM liberation ಅಂತ ಇದ್ದೀನಿ. ಆದರೂ ಕಾರ್ಮಿಕ ಮೊದಲು ನಾನಿರೋದು ವರ್ಕ್ಶಾಪ್ ಮೆಕ್ಯಾನಿಕ್. ನಾನು ನಮ್ಮ ತಂದೆಯವರು ಮೆಕ್ಯಾನಿಕ್ಕು, ನಾವು ಆಟೋ ವರ್ಕರ್ಸ್ ಅಂತ ಹೋರಾಟ ಮಾಡಿದ್ದೆ ಇದಾಗಿ ಹಿಡ್ಕೊಂಡೆ ನಾನು ಒಂದು ರಾಜಕೀಯ ಪಕ್ಷ ಹೋಗ್ಬೇಕಂತ ಲಿಬರೇಷನ್ ಹೋಗಿದ್ದು ಹೊರತು ಬೇರೆ ಏನಿಲ್ಲ. ಆದ್ರೂ ಅಲ್ಲಿಂದ ನಾನು ಸುಮಾರು ಪಡ್ಕೊಂಡಿದ್ದೀವಿ. ಇಲ್ಲಿ ಈಗ ಸಮಸ್ಯೆ ಮೇನ್ ಇವ್ರು ಹೇಳ್ದಂಗೆ ಇವರಿಗೆ ನಾವು 70 ವರ್ಷದಿಂದ ಏನು ಪಡ್ಕೊಂಡಿಲ್ಲ, ಏನು ಕೊಟ್ಟಿಲ್ಲ ಸರ್ಕಾರಗಳು ನಮಗೆ ಗಮನ ತಗೊಲ್ಲ. ನಮ್ಮ ಹೆಸರನ್ನೆಲ್ಲ ಮೆಕ್ಯಾನಿಕ್ ಅಂತ ಮೆನ್ಷನ್ ಇದ್ದಿಲ್ಲ. ನಾವು ಭರದ್ವಾಜ್ ನಾವು ಮಾತಾಡ್ಕೋಬೇಕಾದ್ರೆ ಈ ಸರ್ಕಾರ ಮಟ್ಟದಲ್ಲಿ ಮೆಕ್ಯಾನಿಕ್ ಅಂತ ಕುಂದಿಸಿದ್ದು ನಮ್ಮ ಗೌಸ್ಪೀರವರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಸುಮಾರು ವರ್ಷಗಳಿಂದ ನಮ್ಮನ್ನು ಕಟ್ಟಡ ಕಾರ್ಮಿಕರ ಥರ ನಮ್ಮ ಜನ ಕಾರ್ಡ್ಗಳು ಮಾಡ್ಕೊಂಡು ಅದನ್ನು ಕಾನೂನು ಬಾಹಿರ ನಾನು ಬೈತಿದ್ದೆ. ನಾನು ಸಂಘಟನೆಗಿದ್ದೀನಿ, ನೀವು ಈ ಥರ ಕಾರ್ಮಿಕರು ಏನು ಕಾರ್ಡ್ನ ದುರುಪಯೋಗ ಮಾಡ್ಕೋಬಾರ್ದು ಅಂತ ಇವರೆಲ್ಲ ಸ್ವಲ್ಪ ಇವರು ಮತ್ತು ಇನ್ನೊಬ್ಬರು ಕಾರ್ ಮೆಕ್ಯಾನಿಕ್ ಇದಾರೆ, ಆಮೇಲೆ ನಮ್ಮ ರವಿ ಬೋನ್ಸಿ ಅವರು ಇದಾರೆ, ಆಮೇಲೆ ಓಂಕಾರ ಇದಾರೆ. ಇವರೆಲ್ಲ ಬಂದು ಒಂದಿನ ನಾನು ಕೇಳಿದ್ರೆ, ಇಲ್ಲ ನೀವು ಮಾಡಿರಿ ನಾನು ಸಪೋರ್ಟ್ ಆಗಿರುತ್ತೆ ಅಂತ ಹೇಳಿ ಮಾಡಿದ್ರು. ಮಾಡಿ ಪಾಪ ನಾವು ಏನಿದೆ ಗೈಡೆನ್ಸ್ ಕೊಡ್ತಿರ್ತೀನಿ, ಮಾಡ್ತಿರ್ತಾರೆ. ಒಂದು ಆಫೀಸ್ ಮಾಡಿದ್ರು, ಚಲೋ ಇದು ಮಾಡಿದ್ರು. ಆದರೆ ನಮ್ಗೆ ಸಿಗ್ತ ಸೌಕರ್ಯಗಳಿಂದ ನಾವು ವಂಚಿತ ಆಗಿದ್ವಿ. ಅದನ್ನು ನಮಗೆ ಸರ್ಕಾರಗಳು ಈಗ 53 ಸರ್ವೆ ನಂಬರ್ ನಿಮಗೆಲ್ಲ ಗೊತ್ತಿದೆ, ಅದು ಕಾರ್ಮಿಕರಾಗಿ ಸೇರಿದೆ. ಅದ್ರದ್ದೊಂದು ಏನಾಯ್ತಂದ್ರೆ ಅದಕ್ಕೊಂದು ಸುಮಾರು ಹೋರಾಟ ಮಾಡಿದ್ವಿ ಭರದ್ವಾಜ್ಗಳು ನಾವೆಲ್ಲ ಸೇರಿ. ನಮ್ಮ ಕಾರ್ಮಿಕರು ಇವರು ಸಲ ಬಂದಿದ್ದಾರೆ ಅವಾಗ, ಇವ್ರಿಗೆಲ್ಲ ಅವಾಗ ನಾವು ಅಲ್ಲಿ ಆಸೆ ತುಂಬಿಸಿದ್ವಿ, ನಿಮಗೆಲ್ಲ ಜಾಗ ಸಿಗ್ತಪ್ಪ ಅಂತೇಳಿ. ಅಲ್ಲಿ ಒಂದು 600 ಮಂದಿ ನಾವು ಅದಕ್ಕೆ ಅಪ್ಲಿಕೇಶನ್ ಕೊಟ್ಟಿದ್ದೈತೆ ನಮ್ಮ ಹತ್ರ ದಾಖಲೆಗಳು. ಅದು ಸರ್ಕಾರದಿಂದ ರಿಟರ್ನ್ ಲೆಟರ್ ಬಂತು, ಏನಂತ, ಇದು ನಾವು ಸರ್ಕಾರಕ್ಕೆ ಬಳಸ್ಕೊಂಡ್ಬಿಟ್ಟಿದ್ದೀವಿ, ನಿಮ್ಗೆ 60 ಎಕರೆ ನೀವು ನೋಡ್ರಿ ನಾವು ಕೊಡ್ತೀವಿ ಅಂತೇಳಿ. ಈಗ ನಮಗೆ ಅವೆಲ್ಲ ತಗೊಂಡು ನಮಗೆ ಇರಲಿ ಮನೆ ಮತ್ತು ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಸಲುವಾಗಿ ಸರ್ಕಾರದಿಂದ ಬರಬೇಕಾದಂಥ ಅನುದಾನಗಳು ಮತ್ತು ಆಮೇಲೆ ಸೌಕರ್ಯಗಳು ನಾವು ಕೇಳಕ್ಕಂತಲೇ ನಾವು ಒಂದು ಪ್ರೆಸ್ ಮೀಟು ಈಗ ಕರೆದಿರೋದು ಉದ್ದೇಶ ಒಂದು ವಾರ್ಷಿಕವಾಗಿ ಏನು ಮಾಡಿಲ್ಲ ಅನ್ನೋದು ಇರಬಾರ್ದು. ಸುಮಾರು ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಗೆ ಹೇಳಿಲ್ಲ ಅವರು. ಸುಮಾರು ಕಾರ್ಯಕ್ರಮ ಮಾಡಿ ಎಲ್ಲ ವರ್ಷ ತಿರುಗಿ, ಆಮೇಲೆ ಪ್ರತಿಯೊಂದು ವರ್ಷ ತಿರುಗಿ ಅವರು ಮಾಡ್ತಾ ಇದ್ದಾರೆ. ಅದು ಭಾಳ ಹೆಮ್ಮೆ ವಿಷಯ. ಇವ್ರಿಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಷ್ಟೇ, ಅದು ಅವ್ರಿಗೆ ಗೊತ್ತಿಲ್ಲ ಜನಗಳಿಗೆ.